ಹರೇ ರಾಮ. ಕರುಣ ರಸದ ಕೋಡಿ ವರಿವ ಕಟಾಕ್ಷದ ಪರತತ್ವ ವರೂಪವಾಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ಎನ್ನ ಮಾನಸದಿ. ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಮೊತ್ತ ಮೊದಲು ಸೇವೆಯ ಮೂರ್ತ ಸ್ವರೂಪವೇ ಆಗಿರುವಂಥ ಶ್ರೀ ಆಂಜನೇಯನನ್ನು ಸ್ಮರಿಸಿ ಭಾವಿಸಿ ಈ ಯುವ ಸೇವಾ ಸಮಾವೇಶದ ಕೊನೆಯ ಅಂಗವಾಗಿ ಆಶೀರ್ವಚನಕ್ಕೆ ಉಪಕ್ರಮಿಸ್ತಾ ಇದ್ದೇವೆ. ಯುವ ಸೇವಾ ಸಮಾವೇಶ ಯುವಕರ ಸಮಾವೇಶವೂ ಹೌದು ಮತ್ತು ಸೇವಕರ ಸಮಾವೇಶವೂ ಕೂಡ ಹೌದು. ಯುವಕರೆಲ್ಲ ಸೇವಕರಾಗಬೇಕು, ಇದ್ರ ಹಿಂದಿರುವ ಆಶಯ. ಯುವ ಸೇವಾ ಸಮಾವೇಶದ ಹಿಂದಿನ ಆಶಯ ಏನಂದರೆ, ಯುವಕರೆಲ್ಲ ಸೇವಕರಾಗಬೇಕು ಮತ್ತು ಸೇವಕರೆಲ್ಲ ಯುವಕರಾಗಿಯೇ ಇರಬೇಕು ಅಂತ. ಸೇವಕರಿಗೆ ಮುಪ್ಪಿಲ್ಲ, ಮುಪ್ಪಿಗೆ ಮದ್ದು ಸೇವೆ. ಮುಪ್ಪಿಗೆ ಮದ್ದನ್ನು ಅನೇಕರು ಹುಡುಕ್ತಾ ಇದ್ದಾರೆ, ಇನ್ನು ಸಿಕ್ಕಿಲ್ಲ ಅದು. ಆದರೆ ನಿಜವಾದ ಮದ್ದು ಯಾವುದು ಅಂದರೆ ಸೇವೆ ಅಂತ. ಸೇವೆಯಿಂದಾಗಿ ನಾವು ಶಾಶ್ವತರಾಗ್ತೇವೆ, ಸೇವೆಯಿಂದಾಗಿ ನಾವು ಜರಾರಹಿತರಾಗ್ತೇವೆ. ಜರಾರಹಿತರು ಮತ್ತು ಮೃತ್ಯುರಹಿತರು, ಅಜರ ಅಮರ, ಮುಪ್ಪು ಸಾವುಗಳಿಲ್ಲ ಅಂಥ ಸ್ಥಿತಿಗೆ ನಾವು ಇರಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಅಂಥದ್ದೊಂದು ಸಮಾವೇಶ ಇವತ್ತಿಲ್ಲಿ ಏರ್ಪಡ್ತಾ ಇದೆ. ಈ ವೇದಿಕೆ ನೋಡಿದರೆ ತುಂಬ ಸಂತೋಷ ಆಗ್ತದೆ. ಯಾಕೆಂದರೆ ಎರಡೂ ಕಡೆಗೂ ಒಂದು ಬಗೆಯಲ್ಲಿ ಸಂಜೆ ಮುಂಜಾನೆಗಳ ಸಂಗಮ ಇದ್ದಂತೆ ಈ ವೇದಿಕೆ ಇದೆ. ನಾವು ಯಾವಾಗಲೂ ನೆನಪು ಮಾಡ್ಕೊಳ್ತಾ ಇರ್ತೇವೆ ಅದನ್ನು, ಸಂಜೆ ಮುಂಜಾನೆ ಎಂದೂ ಒಟ್ಟಾಗೋದಿಲ್ಲ ಅಂತ. ಯಾಕೆಂದರೆ ಸಾಯಂಕಾಲ ಮತ್ತು ಬೆಳಗ್ಗೆ ಇದೆಯಲ್ಲ, ಸಂಜೆ ಮತ್ತು ಮುಂಜಾನೆ ಮಧ್ಯರಾತ್ರಿ ಇದೆ. ಅದಕ್ಕೆ ಸಂಜೆಯ ನಂತರ ಬೆಳಗಿನ ಬೆಳಗಿಂತ ಮೊದಲು ರಾತ್ರಿ ಇದೆ, ಮುಂಜಾನೆಯಿಂದ ಸಂಜೆಗೆ ಮಧ್ಯೆ ಹಗಲಿದೆ. ಅವೆರಡೂ ಒಟ್ಟಾಗಲಿಕ್ಕೆ ಸಾಧ್ಯವೇ ಇಲ್ಲ, ಯಾವ ಕಾಲಕ್ಕೂ ಕೂಡ ಒಟ್ಟಾಗೋದಿಲ್ಲ, ದೂರ ದೂರವೇ ಇರ್ತವೆ ಅವು ಅಂತ. ಇಲ್ಲಿ ಒಂದಷ್ಟು ಸೇವೆಯ ಬಗ್ಗೆ, ಯೌವನದ ಬಗ್ಗೆ ಪರಾಮರ್ಶೆ ಆಗಲಿಕ್ಕೆ ಇರ್ತಕ್ಕಂಥದ್ದು. ಹ್ಮ್ ಯೌವನ, ಈ ಯೌವನ ಯುವಕ ಅನ್ನೋ ಶಬ್ದದ ಮೂಲ ಧಾತು ಯು ಎನ್ನುವ ಧಾತು. ಆ ಧಾತುವಿಗೆ ಅರ್ಥ ಏನು ಅಂದರೆ ಯು ಶ್ರೇಷ್ಠೇ, ಯು ನಿಸರ್ಗ ಬಲವತಿ, ಯು ಶ್ರೇಷ್ಠೆ, ಯು ನಿಸರ್ಗ ಬಲವತಿ. ಯಾರು ಶ್ರೇಷ್ಠನಾಗುವುದಿಲ್ಲವೋ ಅವನು ಯುವಕನೇ ಅಲ್ಲ ಅಂತ. ಶ್ರೇಷ್ಠತೆಯೇ ಯೌವನ.
ದೇಹ ಬೆಳೆದರೂ ಕೂಡ ಯಾರ ಹೃದಯ ವಿಕಾಸವಾಗಿಲ್ವೋ, ಮನಸ್ಸು ಸಂಸ್ಕಾರಪೂರ್ಣವಾಗಿಲ್ವೋ, ಬದುಕಿಗೆ ಒಂದು ಗೊತ್ತು ಗುರಿ ಇಲ್ವೋ, ಶ್ರೇಷ್ಠತೆಯನ್ನು ಯಾರು ಸಾಧನೆ ಮಾಡಿಲ್ವೋ ಅವನು ಯುವಕನಲ್ಲ ಅಂತ. ಯುವಕನಾಗಬೇಕಾದ್ರೆ ಶ್ರೇಷ್ಠತೆಯನ್ನು ಸಾಧನೆ ಮಾಡಬೇಕು. ಅದು ಬರುವುದು ಸೇವೆಯಿಂದ. ಸೇವೆಯ ಹೊರತಾಗಿ ಶ್ರೇಷ್ಠತೆ ಪ್ರಾಪ್ತವಾಗಲಿಕ್ಕೆ ಸಾಧ್ಯ ಇಲ್ಲ ಅಂತ, ಸೇವೆಯಿಂದ ಮತ್ತು ಸಾಧನೆಯಿಂದ ಅಂತ. ಹಾಗಾಗಿ ಅದು ಒಂದರ್ಥವಾದರೆ ಇನ್ನೊಂದರ್ಥ ಯು ನಿಸರ್ಗ ಬಲವತ್ತೆ ಅಂತ ಇನ್ನೊಂದು ಧಾತು ಅದು. ಈ ರೂಪ ಆ ಧಾತುವಿಂದ ಕೂಡ ನಿಷ್ಪನ್ನವಾಗ್ತದೆ. ನಿಸರ್ಗ ಬಲವತ್ತಿ ಎಷ್ಟು ಸುಂದರವಾಗಿರ್ತಕ್ಕಂಥ ಶಬ್ದ ಅದು. ನೈಸರ್ಗಿಕ ಬಲವುಳ್ಳವನು ಅಂತ, ನೈಸರ್ಗಿಕ ಬಲವುಳ್ಳವನು, ಕೃತ್ರಿಮ ಬಲ ಅಲ್ಲ, ಸಹಜವಾದ ಬಲವುಳ್ಳವನು. ಆ ಬಲ ಎಲ್ಲಿಗೆ ಸಲ್ಲಬೇಕು ಆಲೋಚನೆ ಮಾಡಿ ನೀವು. ಎಲ್ಲಿಂದ ಬಂದಿತೋ ಅಲ್ಲಿಗೆ ಸಲ್ಲಬೇಕು ಆ ಬಲ. ಪುಟ್ಟ ಬೀಜವು ದೊಡ್ಡ ವೃಕ್ಷವಾಯಿತು. ಬೀಜ ಅಂದರೆ ಗ್ರಾಮನ ಗ್ರಾಮಗಳ ಲೆಕ್ಕದಲ್ಲಿ ತೂಕ ಇರ್ಬೋದು, ವೃಕ್ಷ ಅಂದರೆ ಟನ್ಗಳ ಲೆಕ್ಕದಲ್ಲಿ ತೂಕ ಇರ್ಬೋದು. ಈ ಗ್ರಾಮಗಳಿಂದ ಟನ್ಗಳವರೆಗೆ ಬಂತಲ್ಲ, ಬೀಜವು ವೃಕ್ಷ ಆಯ್ತಲ್ಲ, ಎಲ್ಲಿಂದ ಬಂತು ಎಲ್ಲ? ನಿಸರ್ಗದಿಂದ ಬಂತು. ಮಣ್ಣು, ಗಾಳಿ, ನೀರು ಇದೆಲ್ಲ ಸೇರಿ ಎಷ್ಟಿದ್ದ ಆ ಬೀಜ ಅಂಥ ದೊಡ್ಡ ವೃಕ್ಷ ಆಯಿತು ನೋಡಿ. ಹಾಗಾಗಿ ಅಲ್ಲಿಂದಲೇ ಪಡ್ಕೊಂಡು ಬೆಳೆದಿದೆ ಅದು. ಅದು ಅಂಕುರವಾಯಿತು, ಗಿಡ ಆಯಿತು, ಮರ ಆಯಿತು, ಕಾಂಡಗಳು, ಶಾಖೋಪಶಾಖೆಗಳು, ಚಿಗುರು, ಎಲೆ, ಹೂವು, ಹಣ್ಣು, ವಿಕಾಸ. ಬೀಜದ ವಿಕಾಸ ಹಣ್ಣಿನವರೆಗೆ, ಮತ್ತೆ ಬೀಜವಾಗಲಿವರೆಗೆ ಹಣ್ಣು, ಆ ಬೀಜದ ಒಂದು ವಿಕಾಸ ಇರ್ತದೆ. ಪರಮಫಲ ಅಂದರೆ ಹಣ್ಣಿದೆಯಲ್ಲ, ಅದೇ ಪರಮಫಲ ನೋಡಿ. ಕಾಂಡ, ಆಮೇಲೆ ಶಾಖೋಪಶಾಖೆಗಳು, ಶಾಖೆಗಳು, ಉಪಶಾಖೆಗಳು, ಎಲೆ, ಚಿಗುರು, ಹೂವು, ಹೀಗೆಲ್ಲ ನೀವು ನೋಡ್ತಾ ಹೋದರೆ ಕೊಟ್ಟ ಕೊನೆಯಲ್ಲಿ ಬರ್ತಕ್ಕಂಥದ್ದು, ಕೊಟ್ಟ ಕೊನೆಯಲ್ಲಿ ಬರ್ತಕ್ಕಂಥದ್ದು ಹಣ್ಣು, ಪರಮಫಲ. ವೃಕ್ಷ ಆ ಹಣ್ಣನ್ನು ಪುನಃ ಭೂಮಿಗೆ ಸಮರ್ಪಣೆ ಮಾಡ್ತದೆ. ಮನುಷ್ಯ ಮಧ್ಯೆ ಕೈ ಹಾಕದೇ ಇದ್ದರೆ ವೃಕ್ಷವು ಹಣ್ಣನ್ನು ಅದೇ ಭೂಮಿಗೆ, ಯಾವ ಭೂಮಿಯಿಂದ ಇಷ್ಟೆಲ್ಲ ಸ್ವೀಕಾರ ಮಾಡಿ ಎತ್ತರಕ್ಕೆ ಬೀಜವು ವೃಕ್ಷವಾಗಿ ಬೆಳೆಯುತ್ತೋ ಆ ಮೂಲಕ್ಕೆ ಅದು ಅರ್ಪಿತ. ಎಲ್ಲಿಂದ ಬಂತೋ ಅಲ್ಲಿಗೆ ಸಮರ್ಪಣೆ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ, ಬಂದಿದ್ದು ಅಲ್ಲಿಂದ ಅಂತ. ಹಾಗಾಗಿ ಯೌವನ ಅಂದರೆ ಬಲ ಅಲ್ವಾ, ಯೌವನ ಅಂದರೆ ಸಾಮರ್ಥ್ಯ, ಶಕ್ತಿ ಅಲ್ವಾ, ಅದು ಅಲ್ಲಿಗೆ ಸಲ್ಲಬೇಕು. ಎಲ್ಲಿಂದ ಬಂತೋ ಅಲ್ಲಿಗೆ ಸಲ್ಲಬೇಕು. ಎಲ್ಲಿಂದ ಬಂತು ಅಂದರೆ ದೇವರಿಂದ ಬಂತು, ದೇವರಿಗೆ ಸಲ್ಲಬೇಕು.
ದೇಶದಿಂದ ಬಂತು, ಸಮಾಜದಿಂದ ಬಂತು, ಅಲ್ಲಿಗೆ ಸಲ್ಲಬೇಕು. ಮನುಷ್ಯ ಒಂಟಿಯಾಗಿ ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ಮನುಷ್ಯ ಸಮೂಹ ಜೀವಿ, ಸಂಘಜೀವಿ. ನಾವು ಒಂದು ಅರ್ಧ ಲೋಟ ನೀರು ಕುಡಿದ್ರೆ ಅದ್ರ ಹಿಂದೆ ಎಷ್ಟೋ ಜನರ ಕೈ ಇರ್ತದೆ, ಎಷ್ಟೋ ಜನರ ಸಹಕಾರ ಇರ್ತದೆ ಅಂತ, ಪ್ರಕೃತಿ ಸಹಕಾರ ಕೂಡ ಇರ್ತದೆ ಅಂತ ನಿಮಗೆಲ್ಲ ತಿಳಿದಿರ್ತಕ್ಕಂಥ ವಿಷಯ, ಹೊಸ್ತು ಏನೋ ಅಲ್ಲ ಅಂತ. ನೀರು ಎಲ್ಲಿಂದ ಬಂತು ಅಂದರೆ ಬಾವಿಯಿಂದ ಬಂತು, ಬಾವಿಗೆ ಎಲ್ಲಿಂದ ಬಂತು ಅಂದ್ರೆ ಅಂತರ್ಜಲ ಭೂಮಿಯ ಒಳಗಿಂದ ಬಂತು, ಅದರಿಂದ ಬಂತು ಅಂದರೆ ಅದು ಮಳೆ ಬಂತು, ಮಳೆಯಿಂದ ಬಂತು, ಮಳೆ ಮೋಡದಿಂದ ಬಂತು, ಮೋಡ ಸೂರ್ಯ ತನ್ನ ಕಿರಣಗಳ ಮೂಲಕವಾಗಿ ಸಮುದ್ರದ ನದಿಗಳ ಸರೋವರಗಳ ಜಲವನ್ನು ಹೀರಿ ಮೋಡವನ್ನಾಗಿ ಮಾಡಬೇಕು. ಗಾಳಿ ಎಲ್ಲಿಂದಲೂ ಇಲ್ಲಿಗೆ ತರಬೇಕು, ನಾವು ಆ ಬಾವಿ ಇರುವಲ್ಲಿಗೆ ಆ ಮೋಡವನ್ನು ತರಬೇಕು, ಪರ್ವತ ತಡಿಬೇಕು, ಅದನ್ನು ತಂಪು ಮಾಡಬೇಕು, ಮಳೆಯಾಗಿ ಬೀಳಬೇಕು. ಅಂದರೆ ಒಂದು ಒಂದು ತಟ್ಟೆ, ಒಂದು ಒಂದು ಅರ್ಧ ಗ್ಲಾಸ್ ನೀರಿನ ಹಿಂದೆ ಪ್ರಕೃತಿಯ ಪಾತ್ರ ಎಷ್ಟೆಲ್ಲ ಇದೆ, ಹಾಗೆ ಸಮಾಜದ ಪಾತ್ರ ಕೂಡ ಇದೆ. ಆ ಗ್ಲಾಸ್ ಇದೆಯಲ್ಲ, ಅದು ತಯಾರಾಗಬೇಕಾದ್ರೆ ಅದ್ರ ಹಿಂದೆ ಎಷ್ಟು ಜನ ಕೆಲಸ ಮಾಡಿರ್ತಾರೆ. ಚಿಕ್ಕ ಅಂಗಡಿ, ದೊಡ್ಡ ಅಂಗಡಿ, ಅದರಿಂದ ಫ್ಯಾಕ್ಟ್ರಿ, ಅಲ್ಲಿಗೆ ಎಲ್ಲಿಂದಲೋ ಮೂಲದ್ರವ್ಯಗಳು ಬರಬೇಕು, ರಾ ಮೆಟೀರಿಯಲ್ಸ್ ಎಲ್ಲಿಂದಲೋ ಬರಬೇಕು. ಹೀಗೆ ಹುಡುಕ್ತಾ ಹೋದರೆ ಅನೇಕರ ಸಹಕಾರ ಇದೆ. ಒಂದು ಮನುಷ್ಯ ಬೆಳೆದು ದೊಡ್ಡವನಾಗಲಿಕ್ಕೆ ಸಾಧ್ಯ ಇಲ್ಲ. ಸಮಾಜ, ದೇಶ ಆತನನ್ನು ಬೆಳೆಸ್ದೇ ಇದ್ದರೆ ಅವನು ಬೆಳೆಯೋದೇ ಇಲ್ಲ. ಬೆಳೆಸಿದೆ ದೇಶ, ಬೆಳೆಸಿದೆ ನಮ್ಮನ್ನು, ಸಮಾಜ ಬೆಳೆಸಿದೆ ನಮ್ಮನ್ನು. ಹಾಗಾಗಿ ಅಲ್ಲಿಂದ ಬಂದ ಸಾಮರ್ಥ್ಯ, ಅಲ್ಲಿಂದ ಬಂದ ಶಕ್ತಿ ಅದು ಅಲ್ಲಿಗೆ ಸಲ್ಲಬೇಕು. ಹಾಗೆ ದೇವರಿಂದ, ದೇಶದಿಂದ, ಸಮಾಜದಿಂದ, ನಿಸರ್ಗದಿಂದ, ಪ್ರಕೃತಿಯಿಂದ ನಾವೆಲ್ಲವನ್ನೂ ಪಡ್ಕೊಂಡಿದ್ದೇವೆ. ಅಲ್ಲಿಗೆ ಸಲ್ಲಿಸದೇ ಇದ್ದರೆ ಋಣ ಉಳಿತದೆ ನಮ್ಮ ಮೇಲೆ ಅಂತ. ನಾವು ಸಾಲಗಾರರಾಗಿ ಇರ್ತೇವೆ, ಸಾರ್ಥಕತೆ ಇರೋದಿಲ್ಲ ಅಂತ. ಹಾಗಾಗಿ ನಿಸರ್ಗ ಬಲವಾನ್ ಈ ಯುವಕ ನಿಸರ್ಗಕ್ಕೆ, ದೇವರಿಗೆ, ದೇಶಕ್ಕೆ, ಸಮಾಜಕ್ಕೆ ಪುನಃ ಅದನ್ನು ಅರ್ಪಣೆ ಮಾಡಬೇಕು, ಮಾಡಬೇಕಾಗಿದ್ದು ಅತ್ಯಂತ ಅಗತ್ಯ. ಆಗಲೇ ವೃತ್ತ ಪೂರ್ಣವಾಗುವಂಥದ್ದು. ಎಲ್ಲಿಂದ ಬಂತೋ ಅಲ್ಲೇ ಹೋಗಿ ಮುಕ್ತಾಯ ಆಗಬೇಕು, ಎಲ್ಲಿ ಆರಂಭ ಆಯಿತೋ ಅಲ್ಲೇ ಪರ್ಯವಸಾನ ಆಗಬೇಕು ಅಂತ. ಅದು ಧನ್ಯತೆ. ಈ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಎನ್ನುವಾಗ ಪುಣ್ಯ ನಮಗಿದೆ ನೋಡಿ. ಕೆರೆಯ ನೀರು ನಮ್ಮ ಕೈಗೆ ಬಂತು, ಪುನಃ ಕೆರೆಗೆ ಹೋಯ್ತು. ಕೆರೆಗೆ ಲಾಭ ಆಯ್ತಾ? ನಮ್ಮ ಕೈಗಂಟಿದಷ್ಟು ನೀರು ನಷ್ಟವೇ ಕೆರೆಗೆ, ಲಾಭ ಏನೂ ಇಲ್ಲ. ಆದರೆ ನಮಗೆ ಪುಣ್ಯ ಬಂತು, ಧನ್ಯತೆ ಬಂತು ಅಂತ. ಹಾಗೆ ನಾವು ಯಾರಿಗೆ ಸೇವೆ ಮಾಡ್ತೇವೋ ಅವರ ಉದ್ಧಾರಕ್ಕಾಗಿ ಅಲ್ಲ ಅದು. ದೇಶ ಪಾಪ ಬಹಳ ಕಷ್ಟದಲ್ಲಿದೆ, ನಾವೇನಾದ್ರು ಮಾಡಬೇಕು ಅಂತ ಹೋಗ್ಬಾರ್ದು. ನಾವು ನಮ್ಮ ಕರ್ತವ್ಯ ಅದು ಅಂತ, ಈ ದೇಶದ ಭಾಗ, ಈ ದೇಶದ ಅಂಗ ನಾವು ಅಂತ, ಅದಕ್ಕಾಗಿ ಮಾಡ್ತಕ್ಕಂಥದ್ದು. ಹಾಗಾಗಿ ಇದರಲ್ಲಿ ದೇಶಕ್ಕೆ ಏನು ಲಾಭ ಇದೆ ಅಂದರೆ, ಏನು ಲಾಭ ಇದೆಯೋ ಇಲ್ವೋ, ನಮಗಂತೂ ಲಾಭ ಇದೆ. ನಮ್ಮ ಜೀವನ ಸಾರ್ಥಕ ಆಗ್ತದೆ, ನಮ್ಮ ಜೀವನ ಧನ್ಯ ಆಗ್ತದೆ ಅಂತ. ಹಾಗಾಗಿ ನಾವು ಎಲ್ಲಿಗೇ ಸೇವೆ ಮಾಡಿದರೂ ಲಾಭ ನಮಗೆ ಆಗುವಂಥದ್ದು.
ಲಾಭ ನಮಗೆ ಆಗುವಂಥದ್ದು. ನೋಡಿ, ವಿಜ್ಞಾನದ ನಿಯಮ ಅದು. ಶಕ್ತಿ ಹೆಚ್ಚು ಎಲ್ಲಿದೆಯೋ ಅಲ್ಲಿಂದ ಕಡಿಮೆ ಇರುವಲ್ಲಿಗೆ ಹರಿಬೇಕು ಅಂತ. ಎರಡು ವಸ್ತುಗಳು ಕೂಡಿದರೆ ಒಂದು ಒಂದು ಕಡೆಯಿಂದ ಒಂದು ಕಡೆಗೆ ಶಕ್ತಿಯ ಪ್ರವಾಹ ಏರ್ಪಡ್ತದೆ. ಹೆಚ್ಚೆಲ್ಲಿದೆಯೋ ಶಕ್ತಿ ಅಲ್ಲಿಂದ ಕಡಿಮೆ ಇರುವಲ್ಲಿಗೆ ಅದು ಹರಿತಕ್ಕಂಥದ್ದು ಅಂತ. ಹಾಗೆ ಸೇವೆ ಅಂದರೆ ಒಂದು ಬಗೆಯಲ್ಲಿ ನಾವು ನಮಗಿಂತ ಯಾರು ಶ್ರೇಷ್ಠರಿರ್ತಾರೋ ಅವ್ರ ಜೊತೆಗೆ ಒಂದು ಕನೆಕ್ಷನ್ ಸಾಧನೆ ಮಾಡುವಂಥದ್ದು. ನಾವು ಕೆಳಗಿರಬೇಕು, ಯಾಕೆಂದ್ರೆ ತುಂಬಿಕೊಳ್ಬೇಕಲ್ಲ ನಾವು, ನಾವೇ ಮೇಲಿದ್ದು ತುಂಬಿಕೊಳ್ಳೋದು ಹೇಗೆ? ನಾವು ಕೆಳಗಿದ್ದರೆ ಆ ಶಕ್ತಿಯನ್ನು ನಾವು ತುಂಬಿಕೊಳ್ಳೋದಕ್ಕೆ ಸಾಧ್ಯ ಇದೆ. ಹಾಗಾಗಿ ಸೇವೆಯಿಂದಾಗಿ ಅದ್ಭುತ ಶಕ್ತಿ ಸಂಚಯ ಅದು. ಉದಾಹರಣೆ ಹನುಮಂತನೇ, ಎಂಥ ಶಕ್ತಿ ಇದು ಹನುಮಂತ ಅಂದರೆ, ಯಾಕೆಂದರೆ ಅಂಥ ಸೇವೆ ಅವನು ಮಾಡಿದ್ದು ಮಾಡಲಿಕ್ಕೋಸ್ಕರವಾಗಿ ಬಂದಿದ್ದು, ಬದುಕಿಡೀ ಅವನು ಮಾಡಿದ ಸೇವೆ ತಮಗೆ ತಾವು ಮಾಡಿಕೊಳ್ಳುವುದಿದೆಯಲ್ಲ ಅದು ಸ್ವಾರ್ಥ. ಅದು ಇತರರಿಗೆ ಮಾಡಿದರೆ ಸೇವೆ. ಅದರಲ್ಲಿ ಕೂಡ ಯಾರು ನಮಗಿಂತ ಶ್ರೇಷ್ಠರೋ ಅವರಿಗೆ ಮಾಡುವಾಗ ಸೇವೆ ಅನ್ನೋದಕ್ಕೆ ಪೂರ್ಣಾರ್ಥ. ಇಲ್ದಿದ್ರೆ ಸಹಾಯ ಅದು. ನಮಗಿಂತ ದೊಡ್ಡವರಿಗೆ, ನಮಗಿಂತ ಹಿರಿದಾಗಿರ್ತಕ್ಕಂಥ ಶಕ್ತಿಗೆ ನಾವು ಅದನ್ನು ಮಾಡಬೇಕು. ಹಾಗೆ ಮಾಡುವಾಗ ನಾವು ಕೆಳಗಿದ್ದು, ನಾವು ಬಾಗಿ, ನಾವು ವಿನಯವನ್ನು ಹೊಂದಿ, ನಾವು ಸೆರಗೊಡ್ಡಿ ತುಂಬಿಕೊಳ್ಬೇಕು ಅಂತ. ಕೊಡ ದೊಡ್ಡದು ಬಾವಿ ದೊಡ್ಡದು ಅಂದರೆ ಬಾವಿಯೇ ದೊಡ್ಡದು, ಕೊಡ ಚಿಕ್ಕದು. ಹಾಗಾಗಿ ಕೊಡ ಬಾಗಬೇಕು, ಇಳಿಬೇಕು ಕೆಳಗೆ, ಬಾವಿ ಒಳಗೆ ಇಳಿಬೇಕು. ನಾನು ಮೇಲೆ ಇರ್ತೇನೆ ಅಂದರೆ ಕೊಡ ತುಂಬ ತುಂಬಲಿಕ್ಕೆ ಸಾಧ್ಯ ಇಲ್ಲ, ಪೂರ್ಣ ಕುಂಭ ಆಗೋದೇ ಇಲ್ಲ ಅದು. ಪೂರ್ಣ ಕುಂಭ ಆಗಬೇಕು, ತುಂಬಿಕೊಳ್ಬೇಕು ಅಂದರೆ ಇಳೀಬೇಕು, ಕೆಳಗೆ ಇಳಿಬೇಕು, ಆಮೇಲೆ ಬಾಗಬೇಕು. ಸೇವೆಯಲ್ಲಿ ಎಲ್ಲ ಇರ್ತಕ್ಕಂಥದ್ದು. ಆ ವಿನಯ ಇಲ್ಲದೆ ಇದ್ದರೆ ಅದು ಸೇವೆ ಅಂತ ಅನ್ಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ. ಹಾಗಾಗಿ ಅಂಥ ಸೇವೆಯನ್ನು ಮಾಡಬೇಕು ಅಂತ. ಯಾರ ಬದುಕಿನಲ್ಲಿ ಸೇವೆ ಎನ್ನುವ ಎರಡಕ್ಷರದ ಶಬ್ದ ಇಲ್ಲವೋ ಆ ಬದುಕು ಮರುಭೂಮಿ, ಆ ಬದುಕು ಬರಡು, ಆ ಬದುಕು ಅಪವಿತ್ರ, ಅದು ಪವಿತ್ರ ಅಲ್ಲ, ಅದು ಅರ್ಥ ಇಲ್ಲದೆ ಇರತಕ್ಕಂಥದ್ದು ಅಂತ. ಎಲ್ಲಿ ಸೇವೆ ಇದೆಯೋ, ಯಾರ ಬದುಕಿನಲ್ಲಿ ಸೇವೆ ಇದೆಯೋ ಆ ಬದುಕೆ ಧನ್ಯ, ಕೃತಾರ್ಥ. ಆ ಬದುಕೆ ತುಂಬ ತೃಪ್ತಿಯ ಒಂದು ಬದುಕು. ಸೇವೆಯಲ್ಲಿರ್ತಕ್ಕಂಥ ಸುಖ ಭೋಗದಲ್ಲಿಲ್ಲ, ಸೇವೆಯಲ್ಲಿರ್ತಕ್ಕಂಥ ಆನಂದ ಸಮಾಧಾನ ಬೇರೆ ಯಾವುದರಲ್ಲಿ ಕೂಡ ಇಲ್ಲ. ಹಾಗಾಗಿ ನಾವು ಅದನ್ನು ಮಾಡಬೇಕು. ನಾವೆಲ್ಲ ಇದನ್ನೆಲ್ಲ ಅಪಮೌಲ್ಯ ಮಾಡ್ಕೊಂಡಿದ್ದೇವೆ. ಎಲ್ಲವೂ ಕೂಡ ಸಮಯ ಬರ್ತಾ ಬರ್ತಾ ಯೌವನ ಅದು ಅಪಮೌಲ್ಯ ಆಗಿದೆ. ಯೌವನಂ ಧನ ಸಂಪತ್ತಿ ಪ್ರಭುತ್ವಂ ಅವಿವೇಕಿತ ಏಕೈಕಮಪ್ಯನರ್ಥಾಯ. ಇವತ್ತಲ್ಲ, ಕೆಲವು ಕಾಲದ ಹಿಂದೆ ಈ ಶ್ಲೋಕ ಬಂದಿರತಕ್ಕಂಥದ್ದು. ಈ ಶ್ಲೋಕ ಏನು ಹೇಳ್ತಾ ಇದೆ ಅಂದರೆ, ಯೌವನ ಅಂದರೆ ಅನರ್ಥ ಅದು ಅಂತ, ಆಪತ್ತು ಅದು ಅಂತ. ಯೌವನಂ ಅನರ್ಥಾಯ, ಧನ ಸಂಪತ್ತಿ ಅನರ್ಥಾಯ, ಪ್ರಭುತ್ವಂ ಅನರ್ಥಾಯ. ಇದನ್ನೆಲ್ಲ ಯಾವುದ್ರ ಜೊತೆ ಸೇರಿಸಿದ್ರು ಅವಿವೇಕಿತ ಅಂತ. ಅವಿವೇಕವು ಕೂಡ ಅನರ್ಥಕ್ಕೆ ಕಾರಣ ಅಂತ. ಹಾಗೆ ಯೌವನ, ಧನ ಸಂಪತ್ತಿ, ಪ್ರಭುತ್ವವನ್ನು ಅವಿವೇಕದ ಜೊತೆಗೆ ಸೇರಿಸುವಷ್ಟು ಅಪಮೌಲ್ಯ ಆದವು ಇವೆಲ್ಲವೂ ಕೂಡ. ಯೌವನ ಅಂದ್ರೆ ಶಕ್ತಿ, ಆಮೇಲೆ ಧನ ಸಂಪತ್ತಿ ಅಂದರೆ ಲಕ್ಷ್ಮಿ, ಪ್ರಭುತ್ವ ಅಂದರೆ ಈಶ್ವರತ್ವ. ಇದು ಅಂತಹ ಒಳ್ಳೊಳ್ಳೆ ಸಂಗತಿಗಳು ದುರುಪಯೋಗ ಆಗಿ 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 ಅವಿವೇಕದ ಪಂಕ್ತಿಗೆ, ಅವಿವೇಕದ ಸಾಲಿಗೆ ಸೇರಿದ್ವು ನೋಡಿ. ಹಾಗೆ ಸೇವೆ ಕೂಡ ಹಾಗೆ ಅಪಮೌಲ್ಯ ಆಗಿದೆ. ಸೇವಾ ಸ್ವವೃತ್ತಿರಾಖ್ಯಾತ ಅಂತ ಕೋಶ ಅಂದರೆ ಆ ಕೋಶ ರಚನೆ ಆಗುವ ಕಾಲಕ್ಕೆ ಸೇವೆ ಎಷ್ಟು ಅಪಮೌಲ್ಯ ಆಗಿತ್ತು ಅಂದರೆ, ಸತ್ಯಾನೃತಂಚ ವಾಣಿಜ್ಯಂ, ವಾಣಿಜ್ಯ ಅನ್ನೋ ಶಬ್ದಕ್ಕರ್ಥ ಸತ್ಯಾನೃತ, ಸುಳ್ಳು ಸತ್ಯ ಸೇರಿದ್ದು ವಾಣಿಜ್ಯ ಅಂತ. ವಾಣಿಜ್ಯ ಶಬ್ದದ ಮೂಲಾರ್ಥ ಇದೆಲ್ಲ, ಮೂಲೋದ್ದೇಶ ಇದೆಲ್ಲ. ಆದರೆ ವಾಣಿಜ್ಯ ಶಬ್ದಕ್ಕೆ ಅರ್ಥ ಬರೆಯೋ ಕಾಲ ಬಂದು ಯಾವುದೊಂದು ಕಾಲ ಬಂದ ಸಂದರ್ಭದಲ್ಲಿ ಎಷ್ಟು ಅಪಮೌಲ್ಯ ಆಗ್ಬಿಟ್ಟಿತ್ತು ಅಂದರೆ, ಸತ್ಯಾನೃತಂಚ ವಾಣಿಜ್ಯಂ, ಸುಳ್ಳು ಸತ್ಯ ಸೇರಿದ್ದು ಅದೇ ವ್ಯಾಪಾರ ಅಂದರೆ, ಅದೇ ವ್ಯವಹಾರ, ಬಿಸಿನೆಸ್ ಅಂದರೆ ಅದು ಅನ್ನೋ ಕಾಲ ಬಂದ್ಬಿಡ್ತು ಎಷ್ಟೋ ಕಾಲದ ಹಿಂದೆ ಇದು. ಹಾಗೆ ಯೌವನವೂ ಕೂಡ, ಯಾಕೆಂದರೆ ದುರುಪಯೋಗದ ಕಾರಣ ಬೇರೆ ಏನೂ ಅಲ್ಲ. ಶಬ್ದಕ್ಕೂ ಅಪಮೌಲ್ಯ ಆಗ್ತಕ್ಕಂಥದ್ದು ಮತ್ತು ಅರ್ಥಕ್ಕೂ ಕೂಡ ಅಪಮೌಲ್ಯ ಆಗ್ತಕ್ಕಂಥದ್ದು. ನಾವು ಅದಕ್ಕೆ ಒಳ್ಳೆ ಮೌಲ್ಯ ಕೊಡಬೇಕು ಅಂದರೆ ಯೌವನವನ್ನು ಭೋಗದ ಜೊತೆ ಭೋಗದ ಜೊತೆ ಜೋಡಿಸದೆ ಸೇವೆ ಜೊತೆಯಲ್ಲಿ ನಾವು ಅದನ್ನು ಜೋಡಿಸುವಂತೆ ಆಗಬೇಕು. ಹಾಗಾಗಿ ಅದಕ್ಕಾಗಿ ಈ ಒಂದು ಸಮಾವೇಶ ಇವತ್ತು ಈ ಒಂದು ಕಾರ್ಯಕ್ರಮ ಇಲ್ಲಿ ಇರ್ತಕ್ಕಂಥದ್ದು. ನೀವೆಲ್ಲರೂ ತುಂಬ ಪ್ರೀತಿಯಿಂದ ಬಂದಿದ್ದೀರಿ. ನೀವೆಲ್ಲ ಬಹಳ ಕಾಲ ಗುರುಮಠದ ಸೇವೆಯನ್ನು ಮಾಡಿದ್ದೀರಿ. ಈ ಯುವ ಸೇವಾ ಸಮಾವೇಶ ಅನ್ಬೇಕಾದ್ರೆ ಅದರ ಹಿಂದಿನ ಧ್ವನಿ ಇದು ಅಂತ. ಈ ಶ್ರೀಮಠಕ್ಕೆ ಎಷ್ಟೋ ಕಾಲದಿಂದ ನೀವು ಸೇವೆ ಮಾಡ್ತಾ ಬಂದಿರಿ ಬಂದಿದ್ದೀರಿ. ನಮಗೀಗಲೂ ಕೂಡ ನೆನಪಿದೆ, ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ನಾವು ಸನ್ಯಾಸ ಸ್ವೀಕಾರ ಮಾಡಿರ್ತಕ್ಕಂಥದ್ದು. ತೊಂಬತ್ತೇಳಕ್ಕೆ ರಾಮದೇವರ ಪೂಜೆ ಮಾಡಲಿಕ್ಕೆ ನಾವು ಆರಂಭ ಮಾಡಿದ್ವು. ತೊಂಬತ್ತೆಂಟು ತೊಂಬತ್ತೊಂಬತ್ತರಲ್ಲಿ ನಾವು ಪೀಠಾರೋಹಣ, ದೊಡ್ಡ ಗುರುಗಳ ದೇಹಾಂತ ಆಗಿ ಅದರ ನಂತರ ನಾವು ಮಠದ ವ್ಯವಸ್ಥೆ ನಡೆಸ್ತಾ ಬಂದಿರತಕ್ಕಂಥದ್ದು. ಅವತ್ತು ಯುವಕರಾಗಿದ್ದವರು, ನಮ್ಮ ಜೊತೆಗೆ ಯುವಕರಾಗಿದ್ದು ಸೇವೆ ಮಾಡ್ತಾ ಇದ್ದವರು ಇವತ್ತು ಮುದುಕರಾಗಿದ್ದಾರೆ ಅನೇಕರು. ನಾವು ನಮ್ಮ ಕಣ್ಮುಂದೆ ನಾವು ನೋಡ್ತಾ ಇರ್ತಕ್ಕಂಥದ್ದು ಅಂದರೆ ಸಮಯದ ಪರಿವರ್ತನೆ ಅಂತ. ಆದರೆ ಮುದುಕರಾಗಿಲ್ಲ ಅವರು. ಈ ಅರ್ಥದಲ್ಲಿ ಅವರಿಗೆ ಮುಪ್ಪು ಬಂದೇ ಇಲ್ಲ. ಯಾಕೆಂದರೆ ಸೇವೆ ಮಾಡ್ತಾ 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 ಚಿರನೂತನ, ಅದು ನಿತ್ಯ ನೂತನ ಆಗ್ತಾನೆ ಮನುಷ್ಯ ಅಂಥದ್ದಿದೆ ಅಂತ. ಹಾಗೆ ತಲೆಮಾರು ತಲೆಮಾರು ಕಳೆದಿದೆ, ಸೇವೆ ಮಾಡ್ತಾ ಮಾಡ್ತಾ ನೀವು ಬಂದಿದ್ದೀರಿ ಅನೇಕರು. ಹಾಗಾಗಿ ನಿಮ್ಮೆಲ್ಲರನ್ನೂ ಇಲ್ಲಿ ಇವತ್ತು ಕರೆದು ಒಂದು ಸಾರಿ ಒಂದು ಆಶೀರ್ವಾದ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ. ಹಾಗೆ ಯುವಕರನ್ನು ಕೂಡ, ಯುವಕರಲ್ಲಿ ಯಾರಾದರೂ ಸೇವಕರಾಗದೇ ಇದ್ದರೆ ಆಗಿ ಗುರು ಸೇವೆ, ಧರ್ಮ ಸೇವೆ, ದೇಶ ಸೇವೆ, ಸಮಾಜ ಸೇವೆಯನ್ನು ಮಾಡಿ ಪ್ರೇರಣೆ ಕೊಡ್ಲಿಕ್ಕಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಇಲ್ಲದ್ರೆ ಯುವ ಸೇವಾ ಸಮಾವೇಶ ಕೊಡಿಸ್ಬೇಕಾಗಿರಲಿಲ್ಲ ಆಗಿರಲಿಲ್ಲ. ಯುವಕರೆಲ್ಲ ಸೇವಕರನ್ನು ಸೇವಾ ಸಮಾವೇಶ ಅಂದರೆ ಸಾಕಿತ್ತು. ಯುವ ಸೇವಾ ಸಮಾವೇಶ ಅನ್ನುವಾಗ ಯಾರಾದರೂ ಸಂಧಿ ಮೂಲೆಯಲ್ಲಿ ಬಾಕಿಯಾಗಿದ್ದರೆ ಸೇವೆ ಮಾಡದೆ ಮಾಡಿ ಸೇವೆಯನ್ನು.
ಬದುಕನ್ನು ಶೂನ್ಯ ಮಾಡ್ಕೊಳ್ಬೇಡಿ, ಬದುಕನ್ನು ಅರ್ಥಹೀನ ಮಾಡ್ಕೊಳ್ಬೇಡಿ. ಶಕ್ತಿ ಇದ್ದಾಗ ಸೇವೆ ಮಾಡಬೇಕು. ಅರುವತ್ತು ವರ್ಷದ ಮೇಲೆ, ಎಪ್ಪತ್ತು ವರ್ಷದ ಮೇಲೆ ಸೇವೆ ಅಂದರೆ ಅಷ್ಟೊತ್ತಿಗೆ ನಿಮಗೆ ಹೇಗೂ ಶಕ್ತಿ ಇರೋದಿಲ್ಲ. ಅಂದರೆ ಸೇವೆ ಬದುಕನ್ನೇ ಬದುಕಿದ್ರೆ ಆಮೇಲೂ ಶಕ್ತಿ ಇರ್ತದೆ. ನಮ್ಮಲ್ಲಿ ಎಂಬತ್ತು ವರ್ಷ ಮೇಲ್ಪಟ್ಟ ಗುರಿಕಾರರಿದ್ದಾರೆ ಅನೇಕರು, ಸೇವೆ ಮಾಡ್ತಾ ಇದ್ದಾರೆ ಈಗಲೂ ಕೂಡ. ಎಂಬತ್ತೇಳು, ಎಂಬತ್ತೆಂಟು, ಎಂಬತ್ತಾರು ಈ ವರ್ಷದ ಗುರಿಕಾರರುಗಳು ತಮಗೆ ನಿರ್ದಿಷ್ಟವಾದ ಮನೆಗಳಿಗೆ ನಿರಂತರವಾಗಿ ಭೇಟಿ ಕೊಡ್ತಾ ಇರ್ತಾರೆ. ಗುಡ್ಡ ಹತ್ತಿ ಹಿಡಿದು ಆ ಮನೆಗಳಿಗೆ ಹೋಗಿ ಬಂದು ಮಾಡ್ತಾ ಇರ್ತಾರೆ ಇವತ್ತು ಕೂಡ. ಅವ್ರಿಗೆ ವಯಸ್ಸೇ ಆಗಿಲ್ಲ. ಆದರೆ ಯೌವನದಲ್ಲಿ ಭೋಗಕ್ಕೆ ಬಿದ್ದರೆ ಬೇಗ ವಯಸ್ಸಾಗ್ತದೆ, ಅವನು ನಿಸ್ಸತ್ವನಾಗ್ತಾನೆ, ಅವನು ಬಹುಬೇಗ ಸಪ್ಪೆ ಆಗ್ತಾನೆ. ಮೂವತ್ತೈದು ವರ್ಷಕ್ಕೆ ಮುದುಕನಾಗ್ತಾನೆ, ಅವನು ನಲವತ್ತು ವರ್ಷಕ್ಕೆ ಮುದುಕನಾಗ್ತಾನೆ. ಹಾಗಾಗಿ ಅಂಥದ್ದನ್ನು ನಾವು ಕಾಣ್ತೇವೆ. ಇಂಥದ್ದೊಂದು ಅವಕಾಶ ಇದೆಯಲ್ಲ, ಸೇವೆಯ ಸವಿ ಸವಿ ಅವಕಾಶ, ಅದರಿಂದ ಯಾವ ಯುವಕನೂ ಕೂಡ ವಂಚಿತನಾಗಬಾರ್ದು ಎಂಬುದು ನಮ್ಮ ಒಂದು ಆಶಯ ಆಶಯ ಆಗಿತ್ತು. ಚಿಕ್ಕ ಮಕ್ಕಳು ಅನೇಕರು ಆ ಸಮಯದಲ್ಲಿದ್ದವರು ಇವತ್ತು ಯುವಕರಾಗಿದ್ದಾರೆ, ಅಲ್ಲಿಂದ ಸ್ವಲ್ಪ ಮುಂದಕ್ಕೆ ಹೋಗಿದ್ದಾರೆ, ಅಲ್ಲಿ ಪ್ರೌಢರಾಗಿದ್ದಾರೆ ಅಂತ ಕೆಲವನ್ನು ಕೂಡ ನಾವು ಇವತ್ತು ಕಾಣ್ತಾ ಇದ್ದೇವೆ. ಕೆಲವು ಯುವಕರು ಇವತ್ತು ಈ ಸಭೆಯಲ್ಲಿ ಕಾಣ್ತಾ ಇದ್ದಾರೆ. ಮಕ್ಕಳಾಗಿ ನಾವು ಅವರನ್ನು ನೋಡಿ ನೋಡಿರ್ತಕ್ಕಂಥದ್ದು ಇವತ್ತು ಅವರು ಯುವಕರಾಗಿದ್ದಾರೆ. ಮರೆಯದೇ ಸೇವಕರಾಗಿ. ಇದೆಲ್ಲ ನಮ್ಮ ನಮ್ಮ ಜೀವನದಲ್ಲಿ ಏನೇನು ಉದ್ದೇಶಗಳನ್ನ ಇಟ್ಕೊಂಡಿರ್ತೇವಲ್ಲ ನಾವು, ಎಷ್ಟು ಕಲಿಬೇಕು ಅಂತ, ಗ್ರಾಜ್ಯುಯೇಷನ್, ಪೋಸ್ಟ್ ಗ್ರಾಜ್ಯುಯೇಷನ್, ಅದು ಇದು ಅಂತೆಲ್ಲ ಒಂದಷ್ಟು ಪಟ್ಟಿ. ಆಮೇಲೆ ಉದ್ಯೋಗ, ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಸೈಂಟಿಸ್ಟ್ ಆಗಬೇಕು, ಇನ್ನೊಂದು ಅಂಥದ್ದೆಲ್ಲ ಏನೇನೋ ಕನಸುಗಳು, ದೊಡ್ಡ ಮನೆ ಕಟ್ಟಬೇಕು, ತುಂಬ ಹಣ ಸಂಪಾದನೆ ಮಾಡಬೇಕು. ಇದೆಲ್ಲಕ್ಕಿಂತ ಮೊದಲು ನಾವು ಸೇವಕರಾಗಬೇಕು, ನಾವು ಸೇವೆ ಮಾಡಬೇಕು. ಇದು ಯಾವುದಾದ್ರೂ ಆಗಲಿ ಆಗದೇ ಇರಲಿ, ಏನು ತೊಂದರೆ ಇಲ್ಲ. ಆದರೆ ಸೇವೆ ಮಾಡದೇ ಇದ್ದರೆ ಆ ಬದುಕು ಪೂರ್ಣ ಆಗಲಿಲ್ಲ, ಆ ಬದುಕು ಅರೆ ಕೊರೆ, ಆ ಬದುಕು ಅರ್ಥಹೀನ ಆಗ್ತದೆ. ಹಾಗಾಗಿ ಏನಾಗಿ ಬಿಡಿ, ಆದರೆ ಸೇವೆಯನ್ನು ಮಾತ್ರ ಖಂಡಿತ ಖಂಡಿತವಾಗಿ ಕೂಡ ಮಾಡಿ. ದೇಶಕ್ಕೂ, ದೇವರಿಗೂ, ಸಮಾಜಕ್ಕೂ, ಗುರುಸ್ಥಾನಕ್ಕೂ ಎಲ್ಲ ಒಂದೇ, ನಿಜವಾಗಿ ಒಂದರದ್ದೇ ಅನೇಕ ರೂಪಗಳು. ಒಂದೇ ಮಿಠಾಯಿಯನ್ನು ನಾನಾ ಆಕಾರದಲ್ಲಿ ನಾವು ಅದನ್ನು ಹೇಗೆ ತಯಾರು ಮಾಡಬಹುದು, ಆ ರೀತಿಯಲ್ಲಿ ಒಂದೇ ಒಂದು ವಿಶ್ವ ಚೈತನ್ಯ ಇಷ್ಟಾರು ರೂಪಗಳನ್ನು ತಾಳಿರ್ತಕ್ಕಂಥದ್ದು. ಇಲ್ಲೆಲ್ಲ ನಾವು ನಮ್ಮ ಸೇವೆಯನ್ನು ಮಾಡಬೇಕು ಅನ್ನೋದನ್ನು ಈ ಸಂದರ್ಭದಲ್ಲಿ ನಾವು ನೆನಪು ಮಾಡ್ಕೊಳ್ತೇವೆ. ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ, ಪ್ರೇರಣಾದಾಯಕವಾದ ಮಾತುಗಳು. ಊಟ ನಡೀತಾ ಇದೆ, ಕಾರ್ಯಕ್ರಮ ನಡೆಯುವಾಗ ಊಟವೂ ಕೂಡ ನಡೀತಾ ಇದೆ. ಆದರೆ ಯಾರೂ ಎದ್ದು ಹೋದಂತೆ ಕಾಣಲಿಲ್ಲ ನಮಗೆ ಇಲ್ಲಿ ಕೂತವರು. ಯಾಕೆಂದರೆ ಊಟಕ್ಕೆ ತಡವಾಗ್ತದೆ ಅನ್ನೋ ಸಂದರ್ಭ ಬಂದಾಗ ಊಟ ಮಾಡೋರು ಮಾಡ್ಬೋದು, ಪಕ್ಕದಲ್ಲಿ ಇಟ್ಟಿರಿ ಅವಕಾಶವನ್ನು, ಊಟ ಮಾಡ್ತಾ ಇರಲಿ ಅನ್ನೋ ಸೂಚನೆ ಕೊಟ್ಟಿದ್ವು. ಸೂಚನೆ ಸೂಚನೆಯಾಗಿ ಉಳಿತು. ನಮ್ಮ ಕಣ್ಣು ಮುಂದೆ ಯಾರಿದ್ದಾರೋ ಎಲ್ಲರೂ ಕೂಡ ಅಲ್ಲಿ ಕೂತಲ್ಲೇ ಕೂತ್ಕೊಂಡೇ ಇದ್ದಾರೆ. ನಿಮಗೆ ಒಂದು ಹಸಿವಾಗಿಲ್ಲ, ಅಥವಾ ನಿಜವಾದ ಹಸಿವಾಗಿದೆ ಅಂತ. ಬದುಕಿಗೆ ಅಗತ್ಯವಾಗಿರ್ತಕ್ಕಂಥ ಹಸಿವು, ಸತ್ಯದ ಹಸಿವು, ಸೇವೆಯ ಹಸಿವು, ಸಾರ್ಥಕತೆ ಹಸಿವು. ಅಂಥ ಹಸಿವಿದ್ದರೆ ಊಟ ನಿತ್ಯ ಮಾಡುವಂಥದ್ದು. ಒಂದು ದಿನ ಒಂದು ಗಳಿಗೆ ಹಿಂದೆ ಮುಂದೆ ಆದರೆ ಚೂರುಪಾರು ಏರ್ಪೇರು ಆಗ್ಬೋದು, ಅದರಿಂದ ಏನು ಏರ್ಪೇರು ಆಗೋದಿಲ್ಲ ಅಂತಲ್ಲ. ಆದರೆ ಇದು ಇಂಥ ಒಂದು ಒಳ್ಳೆಯ ಮಾತುಗಳು, ಒಳ್ಳೆಯ ಸಭೆ, ಒಳ್ಳೆಯ ವಾತಾವರಣ, ಅದರಲ್ಲಿ ಮಿಂದೇಳುವಾಗ ಬದುಕಿಗೆ ಬರುವ ಧನ್ಯತೆ ಅದು ಬೇರೆಯೇ ಅಂತ. ಹಾಗಾಗಿ ಅಂಥ ಸೇವೆಯಲ್ಲಿ ನಮ್ಮನ್ನು ನಾವು ಪೂರ್ಣವಾಗಿ ಸಮರ್ಪಣೆ ಮಾಡಿಕೊಳ್ಳೋಣ ಎಂಬುದಾಗಿ ಹೇಳಿ, ಅದರಲ್ಲಿ ಕೂಡ ಯುವಕರು, ಅತ್ಯಂತ ಮುಖ್ಯವಾಗಿ ಯುವಕರು, ಅವರು ತಪ್ಪದೇ ಸೇವೆಯನ್ನು ಮಾಡಬೇಕು. ಎಷ್ಟೋ ರಾಷ್ಟ್ರಗಳಲ್ಲಿ ವಿದ್ಯಾಭ್ಯಾಸ ಮುಗಿದ ಮುಗಿದ ಕೂಡಲೇ ಎರಡು ವರ್ಷ ದೇಶ ಸೇವೆ ಮಾಡಲೇಬೇಕು ಅನ್ನೋ ನಿಯಮ ಇದೆ. ಅದೆಷ್ಟೋ ರಾಷ್ಟ್ರಗಳಲ್ಲಿ ಹೆಚ್ಚಾಗಿ ಸೇನೆಯಲ್ಲಿ ಸೇವೆ ಮಾಡ್ತಾರೆ ಒಂದೆರಡು ವರ್ಷ. ಸೇನೆಯಲ್ಲಿದ್ದು ಏನು ಮಾಡಬೇಕು ಅಂದರೆ ಶಿಸ್ತು ಕಲಿ ಅನ್ನೋದೊಂದು. ಅದಕ್ಕಿಂತ ಮೊದಲು ರಾಷ್ಟ್ರಭಕ್ತನಾಗು, ರಾಷ್ಟ್ರಕ್ಕಾಗಿ ಜೀವವನ್ನೇ ಕೊಡುವಂಥದ್ದು ಅದು. ಸೇನೆ ಅಂದರೆ ಏನು? ರಾಷ್ಟ್ರಕ್ಕಾಗಿ ಜೀವವನ್ನೇ ಕೊಡ್ತಕ್ಕಂಥದ್ದು. ಸೇವೆ ಅಂದರೆ ಏನು? ರಾಷ್ಟ್ರಕ್ಕಾಗಿ ಜೀವನವನ್ನು ಕೊಡ್ತಕ್ಕಂಥದ್ದು. ಜೀವ ಕೊಡಬೇಕು ರಾಷ್ಟ್ರಕ್ಕಾಗಿ, ಅದು ಧನ್ಯತೆಯೇ. ಜೀವನ ಕೊಡಬೇಕು, ಅದು ಧನ್ಯತೆಯೇ. ದ್ವಾವಿಮೋ ಪುರುಷವು ಲೋಕೆ ಸೂರ್ಯಮಂಡಲ ಭೇದಿನೋ ಪರಿವ್ರಾಡ್ ಯೋಗಯುಕ್ತಶ್ಚ ರಣೇಚ ಅಭಿಮುಖೋ ಹತಃ. ಸೂರ್ಯಮಂಡಲವನ್ನು ಭೇದಿಸಿ ಹೋಗಿ ಪರಮಾತ್ಮನನ್ನು ಸೇರುವವರು ಇಬ್ಬರು ಮಾತ್ರ ಅಂತ. ಒಂದು ದೇಶಕ್ಕಾಗಿ ಧರ್ಮಕ್ಕಾಗಿ ಯುದ್ಧ ಮಾಡ್ತಾ ಮಾಡ್ತಾ ಪ್ರಾಣಾರ್ಪಣೆ ಮಾಡ್ತಕ್ಕಂಥ ಯೋಧ, ಮತ್ತೊಂದು ಯೋಗಿ. ಯೋಧ ಜೀವ ಕೊಟ್ಟವನು, ಯೋಗಿ ಜೀವನ ಕೊಟ್ಟವನು. ತನ್ನಿಡೀ ಬದುಕನ್ನು ಸತ್ಯಕ್ಕೆ ಮತ್ತು ತತ್ವಕ್ಕೆ ಸಮರ್ಪಣೆ ಮಾಡಿರ್ತಕ್ಕಂಥವನು ಅವನು ಯೋಗಿ. ಪೂರ್ಣಾರ್ಥದಲ್ಲಿ ಸಮರ್ಪಣೆ ಮಾಡಿದರೆ ಯೋಗಿ ಆಗ್ತಾನೆ, ಯೋಗಿ ಆಗದೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಎರಡರಲ್ಲಿ ಒಂದಾಗಬೇಕು ನಾವು. ಎಲ್ಲರಿಗೂ ಆ ತೃಪ್ತಿ, ಧನ್ಯತೆ, ಸೇವೆಯ ಸೇವೆ ಎಲ್ಲರಿಗೂ ಲಭಿಸುವಂತೆ ಆಗಲಿ, ಎಲ್ಲರ ಜೀವನ ಧನ್ಯವಾಗಲಿ ಎಂಬುದಾಗಿ ಆಶಿಸ್ತೇವೆ. ಎಲ್ಲರಿಗೂ ಒಳಿತಾಗಲಿ ಎಂಬುದಾಗಿ ಅರ್ಪಣೆ ಆಗ್ತದೆ. ಹರೇ ರಾಮ.